ನನ್ನ ಮೇಲೆ ಹುಡುಗೀರಿಗೆ ತುಂಬ ಕಾಲ್ ಬೇರೆ ಏಟಾಗಿದೆ ಅವರೆಲ್ಲ ಹಾಸ್ಪಿಟಲೇ ಅಡ್ಮಿಟ್ ಆಗಿದ್ದಾರೆ ಅವರೆಲ್ಲರ ಹೆಣ್ಮಕ್ಳು ಬಗ್ಗೆ ನಾನು ಕೇಳೋದಷ್ಟೇ ಅವನು ಸಸ್ಪೆಂಡ್ ಆಗಬೇಕು ಸರ್ ನಾನು ಮರ್ಯಾದೆ ಕೊಡಲ್ಲ ಯಾವುದೇ ಪೊಲೀಸ್ ನನಗೂ ನಾನು ಮರ್ಯಾದೆ ಕೊಡೋಲ್ಲ ಅವ್ನು ಸಸ್ಪೆಂಡ್ ಆಗಬೇಕಷ್ಟೇ ಇಲ್ಲ ಸರ್ ವೀಡಿಯೋದಲ್ಲಿ ತೋರಿಸ್ತೀವಿ ಇದೆ ಹಾಂ ಅವ್ನು ಸಸ್ಪೆಂಡ್ ಆಗಬೇಕಷ್ಟೇ ನಾಳೆ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ನಾನು ಮೀಟ್ ಮಾಡ್ತೀನಿ ನಾಳೆ ಅಲ್ಲಿ ಅಂದರೆ ನಾನು ದೂರು ಕೊಡೋಕೆ ನಾನು ಮುಂದೆ ಬರ್ತೀನಿ ನಾನು ಓಡೋಗ್ತೀನಿ ಓಡೋಗ್ತೀರೋ ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತಂದರೆ ಅಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ तो घटने लगे ಪ್ರತಿಭಟನೆಗೆಂತಾನೆ ಬರ್ತೀನಿ ಸರ್ ನಾನೊಬ್ಳು ಹಿಂದೂ ಆಗಿ ಬಂದಿದ್ದಂತೂ ನಿಜ ಅಲ್ಲಿ ಏನೇನು ನಡೀತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಒಂದಷ್ಟು ಹೆಣ್ಮಕ್ಳು ಬರ್ತಾರೆ ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ ಆಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ ಬಟ್ ಅದೆಲ್ಲೂ ಕ್ಯಾಪ್ಚರ್ ಆಗಿಲ್ಲ ಬಟ್ ನಾನು ಅದನ್ನ ತಲೆಗೂ ಕೆಡಿಸ್ಕೊಂಡಿಲ್ಲ ಬಟ್ ಬರ್ಬೇಕಾದ್ರೆ ತುಂಬಾ ಕ್ರೌಡ್ ಇತ್ತು ಹಂಗಾಗಿ ಯಾರೋ ಹುಡುಗ್ರು ಹಿಂದೆಯಿಂದ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವರು ಬಂದು ನನ್ನ ಮೇಲೆ ಕೈ ಾರೆ ಏಕಾಏಕಿ ಕೈ ಮಾಡಿದ್ದಾರೆ ಸರ್ ತುಂಬಾ ಜನದ ಮೇಲೆ ಹುಡುಗಿರಿಗೆ ತುಂಬಾ ಕಾಲ್ ಪೇ ಏಟಾಗಿದೆ ಅವರೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರೆಲ್ಲರೂ ಹೆಣ್ಮಕ್ಳು ಬಗ್ಗೆ ನಾನು ಕೇಳೋದಷ್ಟೇ ಅವನು ಸಸ್ಪೆಂಡ್ ಆಗ್ಬೇಕು ಸರ್ ನಾನು ಮರ್ಯಾದೆ ಕೊಡಲ್ಲ ಯಾವುದೇ ಪೊಲೀಸ್ ನನಗೂ ನಾನು ಮರ್ಯಾದೆ ಕೊಡಲ್ಲ ಅವನು ಸಸ್ಪೆಂಡ್ ಆಗಬೇಕಷ್ಟೇ ಇಲ್ಲ ಸರ್ ವಿಡಿಯೋದಲ್ಲಿ ತೋರಿಸ್ತೀವಿ ಇದೆ ಹಾ ಅವ್ನು ಸಸ್ಪೆಂಡ್ ಆಗಬೇಕಷ್ಟೇ ನಾಳೆ ಯಾರೆಲ್ಲ ಬರ್ತಾರೆ ಅವನ್ನೆಲ್ಲ ನಾನು ಮೀಟ್ ಮಾಡ್ತೀನಿ ನಾಳೆ ಅಲ್ಲಿ ಆಗಿಲ್ಲ ಅಂದರೆ ನಾನು ದೂರ ಕೊಡೋಕ್ಕೆ ನಾನು ಮುಂದೆ ಬರ್ತೀನಿ ಕೊಡ್ತೀನಿ ಸರ್ ಖಂಡಿತ ನಾಳೆ ಅವರು ಆ್ಯಕ್ಷನ್ ತೊಗೊಂಡಿಲ್ಲ ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್ ಇಲ್ಲ ಸರ್ ನನ್ನ ಪಾಡಿ ನಾನು ಹೋಗ್ತಿರೋರಿಗೆ ಹೊಡೆದಿರೋದು ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್ ವೀಡಿಯೋದಲ್ಲಿದೆ ಅವ್ರು ನನ್ನ ಪಾಡಿ ನಾನು ಹೋಗ್ತಾ ಇದ್ದೀನಿ ಓಡೋಗ್ತಾ ಇದ್ದೀನಿ ಹೊಡಿತಾ ಇದ್ದೀರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತೀನಿ ಓಡೋಗ್ತಿರೋ ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ನಾನು ಕೇಳೋದಿಷ್ಟೇ ಅವನ್ ಏನೇ ಇರ್ಲಿ ಅವ್ನ ಮನೇಲಿ ಇಡ್ಕೊಬೇಕು ಸರ್ ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ದಾರು ಸೇಫ್ಟಿಗೆ ತಾನೇ ಬರ್ತೀರಾ ನೀವು ಸೇಫ್ಟಿನ ನೋಡ್ಬೇಕು ಇವಾಗ ನೀನು ಹಿಂದೂ ಆದ್ರೆ ನಿನ್ ಬಟ್ಟೆ ಏನೈತೆ ಬಿಚ್ಚು ಬಾ ನನ್ ಮುಂದೆ ನಿಂತ್ಕೊ ನನ್ ಜೊತೆ ಬಾ ನೀನು ನೀನ್ ಹಿಂದೂ ಅಲ್ವಾ ನೀನ್ ಮುಸ್ಲಿಮ್ಸ್ ಕೊಟ್ಟಿದ್ದೀಯಾ ಹಂಗಾದ್ರೆ ಏನು ಸರ್ ನಿಮ್ಗೆ ಇದೆಲ್ಲ ಬೇಕು ನನ್ ಲೇಡೀಸ್ ಆಫೀಸರ್ಗೆ ಹೇಳೋದಷ್ಟೇ ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇ ನೀವ್ ಹಿಂದೂ ಆಗಿದ್ರೆ ನಮ್ ಜೊತೆ ಬಂದು ಕೈ ಜೋಡಿಸ್ಬೇಕಿತ್ತು ಯಾಕೆ ಬಂದ್ ಕೈ ಜೋಡಿಸಿಲ್ಲ ಹಂಗ ನೀವು ಮುಸ್ಲಿಮ್ಸ್ ಕೊಟ್ಟಿದ್ದೀರಾ ಸಾವಿರ ಕೊಟ್ಟಿದ್ದೀರಾ ಸರ್ ನೀವು ಹೇಳಿ ನಾನು ಹಬ್ಳು ಇಂದು ಈಗಲೂ ಸಾಯಿಸ್ಬಿಡ್ಲಿ ನಾನು ಸಹಾಯಕ್ಕೆ ನಾನು ರೆಡಿ ಇದ್ದೀನಿ ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತ ಅಂದರೆ ಒಂದು ಹೆಣ್ಣಿಗೆ ಯಾವ ಥರ ಇದೆ ನಮ್ಮ ಸರ್ಕಾರ ಎಲ್ಲೋಗಿದೆ ಸರ್ ಸಿದ್ದರಾಮಯ್ಯ ಅವರು ಕೇಳೋದು ಇಷ್ಟೇ ನಮಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ ಇದೊಂದು ನಮಗೆ ಮಾಡ್ಕೊಡ್ಬೇಕಷ್ಟೇ ಏನಿದೆ ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗಲೇಬೇಕು ಸರ್ ಅಷ್ಟೇ ಹಾಂ ಮಾಡಿಸಿದ್ದೀನಿ ಸರ್ ನಾನು ಮಾಡಿಸಿದ್ದೀನಿ ನಾಳೆ ಬಂದು ಇದೇನು ಆಗಲಿಲ್ಲ ಅಂದರೆ ನಾನು ದೂರ ಕೊಡೋಕೆ ರೆಡಿ ಆಗ್ತೀನಿ ಹಾಂ ಕೊಡ್ತೀನಿ ಖಂಡಿತ ಕೊಡ್ತೀನಿ ಹಾಂ ಇದೆ ಸರ್ ವೀಡಿಯೋ ಒಂದು ಕಡೆ ಸಿ ಎಮ್ ಅವ್ರಿಗೂ ಕೂಡ ತಲುಪಿದೆ ಸರ್ ವೀಡಿಯೋ ನನಗೆ ಕೆಲಸ ಮಾಡೋಕ್ಕೆ ಬಿಡ್ತಿಲ್ಲ ಎಲ್ಲರೂ ಬಂದು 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 ಏನಿದು ವೀಡಿಯೋ ಬಂದು ಸಾಕಾಗ್ಬಿಟ್ಟಿದೆ ಸರ್ ನನಗೂ ಯಾವನ ನಾವು ಓಡಿಸ್ಕೊಂಡು ಅವಮಾನ ಮಾಡ್ಸ್ಕೊಳ್ಳೋ ಏನೈತೆ ಸರ್ ನಮಗೆ ನಾವು ದುಡ್ಕೊ ತಿಂತಾ ಇದ್ದೀವಿ ಇವ್ರು ಭಿಕ್ಷಾ ಬಿಡ್ಕೊ ತಿಂತಿದ್ದಾರೆ ಅಷ್ಟೇ ಎಲ್ಲಕ್ಕಸ್ಕೆ ಇವರು ಬೇಡವರು ನಿಯತ್ತಾಗಿರಬೇಕು ಸರ್ ಅದಕ್ಕೆ ಬಂದು ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಅವ್ರದ್ದು ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ